ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಮ್ಯಾ. ಪರಪ್ಪನ ಅಗ್ರಹಾರದಲ್ಲಿ ಕುರುಡು ಕಾಂಚಾಣದ ಕುಣಿತ. ದುಡ್ಡು ಕೊಟ್ರೆ ಏನ್ ಬೇಕು ಏನಿಲ್ಲ. ಸೆಲ್ನಲ್ಲಿ ಸೆಲೆಬ್ರಿಟಿಗಳಂತೆ ವಾಸಿಸ್ತಾ ಇದ್ದಾರೆ ಕ್ರಿಮಿನಲ್ಗಳು, ಭಯೋತ್ಪಾದಕರು. ಕುಡಿತ ಕುಣಿತ, ದುಡ್ಡಿನ ದೌಲತ್ತಿನ ತಕಧಿಮಿತ. ಪರಪ್ಪನ ಅಗ್ರಹಾರದ ಈ ಹಗಲು ದರೋಡೆಗೆ ಮಹಾದ್ವಾರ ಯಾವುದು? ಆ ರೂಮ್ನಲ್ಲಿ ಎಂಟ್ರಿ ಪಡೆದ್ರೆ ಸಾಕು, ಕೇಳಿದ್ದೆಲ್ಲ ಕೈಯಲ್ಲಿ. ಏನಿದು ಪರಪ್ಪನ ಅಗ್ರಹಾರದ ಹೈಟೆಕ್ ಬದುಕು? ಇದೆ ಈ ಹೊತ್ತಿನ ವಿಶೇಷ. ಪರಪ್ಪನ ಪಾರ್ಟಿ ಹಾಲ್, ಸೆಲ್ಲಲ್ಲ ಸ್ವರ್ಗ. ದುಡ್ಡು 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 ಕೈಗಿಟ್ರೆ ಪರಪ್ಪನ ಅಗ್ರಹಾರದಲ್ಲಿ ಸ್ವರ್ಗವೇ ದರೆಗಿಳಿಸ್ತಾರೆ ಇಲ್ಲಿನ ಅಧಿಕಾರಿಗಳು. ಎಣ್ಣೆ ಬೇಕಾ ಎಣ್ಣೆ, ಸೈಡ್ಸ್ ಬೇಕಾ ಸೈಡ್ಸ್, ಎಲ್ಲದಕ್ಕೂ ರೇಟಿಂಗ್ಸ್ ಫಿಕ್ಸ್ ಆಗಿದೆ. ಇದು ಜೈಲೋ ವಿಲಾಸಿ ಬದುಕು ನೀಡೋ ವಸೂಲಿ ಕೇಂದ್ರವೋ ಅರ್ಥವೇ ಆಗಲ್ಲ. ಏನಿದು ಅಂತ ಕೇಳಿದ್ರೆ ಜೈಲಾಧಿಕಾರಿಗಳು ತೇಲಿ ಬಿಡೋದು ಅದೇ ಹಸಿ ಹಸಿ ಸುಳ್ಳು. ಪರಪ್ಪನ ಅಗ್ರಹಾರದ ಕರ್ಮಕಾಂಡ ಬಗೆದಷ್ಟು ಆಚೆ ಬರ್ತಿವೆ. ಪರಪ್ಪನ ಅಗ್ರಹಾರ ಪಾರ್ಟಿ ಹಾಲ್ ಆಗಿ ಬದಲಾಗ್ತಾ ಇರೋದು ಹೇಗೆ? ಇದಕ್ಕೆಲ್ಲ ಯಾರ ಕುಮ್ಮಕ್ಕು ಇದೆ? ದುಡ್ಡಿಗಾಗಿ ಮೂರು ಬಿಟ್ಟು ನಿಂತಿದ್ದಾರಾ ಜೈಲು ಅಧಿಕಾರಿಗಳು? ಈ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ, ಬನ್ನಿ ನೋಡೋಣ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಕುಣಿತ, ಏನ್ ಬಡಿತ! ಒಂದೊಂದು ಟಪಾಂಗುಚ್ಚಿಗಳು ನೋಡಿದ್ರೆ ಅಬ್ಬಬ್ಬ, ಎಲ್ಲಿದು ಪಾರ್ಟಿ, ಯಾಕಿಂಗ್ ಕುಣಿತಾವ್ರೋ ಅನಿಸ್ಬಹುದು. ಇದು ಪಾರ್ಟಿ ಅಲ್ಲ, ಎಣ್ಣೆ ಒಳಗೆ ಹೋದಾಗ ಆಡೋ ಆಟ. ಕರೆದು ಕಟ್ಟೋರು ಇಲ್ಲ, ತುರಿಸಿ ಮೇವು ಹಾಕೋರು ಇಲ್ಲ, ಹೇಳೋರು ಕೇಳೋರು ಅಂತ ಮೊದಲೇ ಇಲ್ಲ. ಪರಪ್ಪನ ಅಗ್ರಹಾರದಲ್ಲಿ ಖೈದಿಗಳು ಆಡಿದ್ದೇ ಆಟ ಅನ್ನೋದಕ್ಕೆ ಸಾಕ್ಷಿ ಇದು.
ಪರಪ್ಪನ ಅಗ್ರಹಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಕೈಗೆ ದುಡ್ಡಿಟ್ರೆ ಕೇಳಿದ್ದೆಲ್ಲ ಕೊಡಿಸೋ ಅಗ್ರಹಾರ. ಪರಪ್ಪನ ಅಗ್ರಹಾರ ಬೆಂಗಳೂರಿನ ಕೇಂದ್ರ ಕಾರಾಗೃಹ ಸದಾ ಒಂದಲ್ಲ ಒಂದು ಎಡವಟ್ಟುಗಳಿಗೆ, ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಸುದ್ದಿಯಾಗುತ್ತಲೇ ಇರುತ್ತೆ. ಅದರಲ್ಲೂ ಪ್ರಭಾವಿ ವ್ಯಕ್ತಿಗಳ ವಿಚಾರದಲ್ಲಿ ಈ ಕೇಂದ್ರ ಕಾರಾಗೃಹ ಶಾಪಿಂಗ್ ಮಾಲ್ ಆಗಿ, ರೆಸಾರ್ಟ್ ಆಗಿ, ಫ್ರೀ ಎಂಟ್ರಿ ಫ್ರೀ ಎಕ್ಸಿಟ್ ಆಗಿ ಪರಿಣಮಿಸಿದ್ದು ಈ ಹಿಂದೆ ಶಶಿಕಲಾ ವಿಚಾರದಲ್ಲಿ ಗೊತ್ತೇ ಆಗಿದೆ. ಆದರೆ ಪ್ರಭಾವಿಗಳಿಗೆ ಮಾತ್ರವಲ್ಲ, ಇಲ್ಲಿ ಅಧಿಕಾರಿಗಳಿಗೆ ದಂಡಿ ದಂಡಿಯಾಗಿ ದುಡ್ಡು ತಿನ್ನಿಸಿದ್ರೆ ಎಂಥ ಭಂಡಪಾತಕಿ ಇದ್ರೂ ಅವನು ಕೇಳಿದ್ದೆಲ್ಲ ಸಿಗುತ್ತೆ, ಬೇಡಿದ್ದೆಲ್ಲ ದಕ್ಕುತ್ತೆ. ಆದ್ರೆ ಕೈಗೆ ಕಾಸಿಡಬೇಕು. ಅಧಿಕಾರಿಗಳು ಡಿಮ್ಯಾಂಡ್ ಮಾಡಿದಷ್ಟು ಝಣ ಝಣ ಕಾಂಚಾಣ ಎಣಿಸಿದ್ರೆ ಮುಗೀತು. ಜೈಲಲ್ಲಿಯೇ ಒಂದು ಸ್ವರ್ಗವನ್ನ ಸೃಷ್ಟಿ ಮಾಡ್ತಾರೆ ನಾಚಿಕೆ ಬಿಟ್ಟ ಕರ್ತವ್ಯ ನಿಷ್ಠೆ ಮರೆತ ಅಧಿಕಾರಿಗಳು. ಎಣ್ಣೆ, ಸೈಡ್ಸ್, ವೆಜ್, ನಾನ್ ವೆಜ್ ಬೇಕಾ? ಎಲ್ಲದಕ್ಕೂ ರೇಟ್ ಫಿಕ್ಸ್, ಚೌಕಾಸಿಯೇ ಇಲ್ಲ. ಹೌದು, ಪರಪ್ಪನ ಅಗ್ರಹಾರದ ಕರ್ಮಕಾಂಡದ ಮತ್ತೊಂದು ಸತ್ಯ ಇದು. ದುಡ್ಡು ಕೊಟ್ರೆ ಇಲ್ಲಿ ಬೇಕಾದದ್ದು ಸಿಗತ್ತೆ. ನೀವು ಈ ವಿಡಿಯೋಗಳನ್ನ ನೋಡಿ, ಹೇಗೆ ಪ್ಲೇಟ್ನಲ್ಲಿ ಸೈಡ್ಸ್ ಇಟ್ಕೊಂಡು ಪಕ್ಕದಲ್ಲಿ ಎಣ್ಣೆ ಇಟ್ಕೊಂಡು ಆರಾಮಾಗಿ ಖೈದಿ ಇದ್ದಾನೆ ಅಂತ. ಯಾವ ಪಬ್ನಲ್ಲಿಯೂ ಕೂಡ ಸಿಗದಂತೆ ಫೆಸಿಲಿಟಿಗಳು ಇಲ್ಲಿ ಸಿಗ್ತಿವೆ. ಮದ್ಯದಿಂದ ಹಿಡಿದು ಅದರ ಜೊತೆ ಸೈಡ್ಸ್ಗೆ ಹಣ್ಣುಗಳು ಸಿಗ್ತವೆ, ನಾನ್ ವೆಜ್ ಸಿಗತ್ತೆ. ಕೈದಿಗಳ ಕೈಯಲ್ಲಿ ಮೊಬೈಲ್ಗಳು ಹರಿದಾಡುತ್ತವೆ. ಅದೇ ಮೊಬೈಲ್ನಲ್ಲಿ ಹಾಡು ಹಾಕೊಂಡು ಕುಡಿತಾ ಕುಣಿತಾ ಶುರು ಹಚ್ಕೋತಾರೆ ಖೈದಿಗಳು. ಅದಕ್ಕೆ ಸಾಕ್ಷಿಯಾಗಿ ನಿಂತಿವೆ ಈ ವಿಡಿಯೋಗಳು. ಪರಪ್ಪನ ಅಗ್ರಹಾರದಲ್ಲಿ ನಿಜಕ್ಕೂ ಏನ್ ನಡೀತಿದೆ? ಎಂಜಲು ಕಾಸಿಗೆ ಈ ಮಟ್ಟಕ್ಕಿಳಿದ್ರ ಅಧಿಕಾರಿಗಳು?
ಹೌದು, ಪರಪ್ಪನ ಅಗ್ರಹಾರ ಅತಿದೊಡ್ಡ ಜೈಲು ಅಲ್ಲಲ್ಲ, ಅತಿದೊಡ್ಡ ರೆಸಾರ್ಟ್ ಅನ್ಬೋದು, ಅತಿದೊಡ್ಡ ಪಾರ್ಟಿ ಹಾಲ್, ಪಬ್, ಹೀಗಂತ ಏನು ಬೇಕಾದರೂ ಕರಿಬಹುದು. ಆದ್ರೆ ಇದನ್ನ ಕಾರಾಗೃಹ ಅನ್ನೋ ಹಾಗಿಲ್ಲ. ಆ ಪದದ ಅರ್ಥವನ್ನೇ ಕಳೆದುಕೊಂಡ ಎಲ್ಲಾ ಚಟುವಟಿಕೆಗಳು ಇಲ್ಲಿ ನಡೆಯುತ್ತವೆ. ಕೈದಿಗಳು ಇರಬೇಕಾದ ರೀತಿ ಇಲ್ಲ, ಅಧಿಕಾರಿಗಳು ಕೂಡ ಇರಬೇಕಾದ ರೀತಿ ಇಲ್ಲ. ಅವರು ಬೇಡುವ ಎಲ್ಲಾ ಸೌಲಭ್ಯಗಳು ಸಿಗ್ತಿವೆ ಅಂದ್ರೆ ಅದು ಅಧಿಕಾರದ ಹಣದ ದಾಹ. ಜೈಲಿನಲ್ಲಿದ್ಕೊಂಡಿರುವ ಆರೋಪಿಗಳು, ಅಪರಾಧಿಗಳ ಕೈಗೆ ಸುಲಭವಾಗಿ ಮೊಬೈಲ್ಗಳು ಸಿಗ್ತಿವೆ. ಹೀಗಾಗಿ ಅವರು ಜೈಲಾಧಿಕಾರಿಗಳ ಹಣದ ದಾಹ ತೀರಿಸಲು ಬೇರೆಯವರಿಗೆ ಫೋನ್ ಮಾಡಿ ಧಮಕಿ ಹಾಕಿ ಹಣ ಹಾಕಿಸಿಕೊಳ್ತಾರೆ. ಅದೇ ಹಣವನ್ನ ಈ ಧನದಾಹಿ ಜೈಲು ಸಿಬ್ಬಂದಿಗೆ ನೀಡ್ತಾರೆ. ಅವರಿಗೆ ಬರಬೇಕಾದ ಮಾಮೂಲಿ ಬಂದ ಕೂಡಲೇ ಕೈದಿಗಳಿಗೆ ಬೇಕಾದ ಎಲ್ಲಾ ವ್ಯವಸ್ಥೆಯನ್ನ ಮಾಡಲು ಜೈಲು ಸಿಬ್ಬಂದಿ ಮೂರೂ ಬಿಟ್ಟು ರೆಡಿಯಾಗ್ತಾರೆ. ಏನು ಮಾಡಿದ್ರೂ ನಿಲ್ತಿಲ್ಲ ಪರಪ್ಪನ ಅಗ್ರಹಾರದಲ್ಲಿ ಅಕ್ರಮ. ದರ್ಶನ್ ಕೇಸ್ ಬಳಿಕವೂ ಅದೇ ತಪ್ಪು ಪುನರಾವರ್ತನೆ. ಹೌದು, ಈಗಾಗಲೇ ಹೇಳದಂತೆ ಪರಪ್ಪನ ಅಗ್ರಹಾರದಲ್ಲಿ ಇಂತಹ ಅಕ್ರಮಗಳು, ಭ್ರಷ್ಟಾಚಾರಗಳು ನಡೀತಿರೋದು ಹೊಸದೇನಲ್ಲ. ಈ ಹಿಂದೆಯೂ ಇಂತಹ ಕುಖ್ಯಾತಿಗೆ ಪಾತ್ರವಾಗಿದೆ ಬೆಂಗಳೂರಿನ ಕೇಂದ್ರ ಕಾರಾಗೃಹ. ಈ ಹಿಂದೆ ಭ್ರಷ್ಟಾಚಾರ ಆರೋಪದಲ್ಲಿ ಇದೇ ಪರಪ್ಪನ ಅಗ್ರಹಾರ ಸೇರಿದ್ದ ತಮಿಳುನಾಡಿನ ರಾಜಕಾರಣಿ ಶಶಿಕಲಾಗೆ ಸಿಗ್ತಿದ್ದ ರಾಯಲ್ ಟ್ರೀಟ್ಮೆಂಟ್ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ದರ್ಶನ್ ರೌಡಿಗಳ ಜೊತೆ ಕೂತು ಕಾಫಿ ಕುಡಿತಿರೋ ಹಾಗೂ ಕೈಯಲ್ಲಿ ಸಿಗರೇಟ್ ಹಿಡಿದಿರುವ ಫೋಟೋ ಫುಲ್ ವೈರಲ್ ಆಗಿತ್ತು. ಆಗ ಕೆಲವು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಯಿತು. ಅವರು ಬೇರೆ ಕಡೆ ಪೋಸ್ಟಿಂಗ್ ತೆಗೆದುಕೊಂಡು ಹೋದ್ರೆ ಹೊರತು ಪರಪ್ಪನ ಅಗ್ರಹಾರದಲ್ಲಿ ಯಾವುದೇ ರೀತಿಯ ಬದಲಾವಣೆಯಂತೂ ಆಗಿಲ್ಲ. ಅದೇ ಹಳೆಯ ಚಾಳಿ ಇಂದಿಗೂ ಕೂಡ ಮುಂದುವರೆದಿದೆ. ಪರಪ್ಪನ ಅಗ್ರಹಾರದಲ್ಲಿ ವಸೂಲಿ ಕಾರ್ಯಕ್ರಮಕ್ಕೆ ದೊಡ್ಡದೊಂದು ನೆಟ್ವರ್ಕ್ ಇದೆ. ಯಾರಿಗೆ ರಾಯಲ್ ಫೆಸಿಲಿಟಿ ಬೇಕೋ ಅವರು ಮನೆಯವರಿಗೆ ಇಲ್ಲ ಬೇರೆಯವರಿಗೆ ಕರೆ ಮಾಡಿ ಡಿಜಿಟಲ್ ಪೇಮೆಂಟ್ ಮೂಲಕ ಅಧಿಕಾರಿಗಳು ಹೇಳಿದ ನಂಬರ್ಗೆ ಹಣ ಹಾಕಿಸ್ತಾರೆ. ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಗೆ ತಲುಪಬೇಕೋ ಹಾಗೆ ತಲುಪುತ್ತೆ. ಹಣ ಕೈಗೆ ಸಿಗ್ತಿದ್ದಂತೆ ಜೈಲು ಸಿಬ್ಬಂದಿ ಹಣ ನೀಡಿದ ಕೈದಿಗಳಿಗೆ ಬೇಕಾದ ಸೌಲಭ್ಯ ಕೊಡಲು ಕಚ್ಚೆ ಕಟ್ಕೊಂಡು ನಿಂತು ಬಿಡ್ತಾರೆ. ಇದು ನಿರಂತರವಾಗಿ ನಡೆಯುತ್ತಲೇ ಇರುವ ಕರ್ಮಕಾಂಡ. ಯಾವುದೇ ಕಠಿಣ ಕ್ರಮಗಳು, ಉಗ್ರ ಕ್ರಮಗಳು, ಕಾನೂನು ಕ್ರಮಗಳು ಈ ಕಾಂಚಾಣ ಕುಣಿತವನ್ನ ನಿಲ್ಲಿಸಲು ಆಗಿಲ್ಲ. ಅದಕ್ಕೊಂದು ಬಿಗಿಯಾದ ಬೇಲಿ ಹಾಕಲು ಕೂಡ ಆಗಿಲ್ಲ.
ರೇಟ್ ಕಾರ್ಡ್ ರೆಡಿ ಮಾಡಿಕೊಂಡಿರುವ ಅಧಿಕಾರಿಗಳು. 3 ಪಟ್ಟು ದುಡ್ಡು ಕೊಟ್ರೆ ಸರಳವಾಗಿ ಕೈಗೆ ಹೆಂಡ. ಆಶ್ಚರ್ಯ ಅನಿಸಿದ್ರೂ ಕೂಡ ಇದು ನಿಜ. ಇಲ್ಲಿನ ಜೈಲು ಅಧಿಕಾರಿಗಳು ಕೈದಿಗಳು ಬೇಡಿದ ಎಕ್ಸ್ಟ್ರಾ ಸೇವೆ ನೀಡಲು ಒಂದು ರೇಟ್ ಕಾರ್ಡ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ನಿನಗೆ ಎಣ್ಣೆ ಬೇಕಾ ಇಷ್ಟು ಕೊಡು, ಸೈಡ್ಸ್ ಬೇಕಾ ಇಷ್ಟು ಕೊಡು, ನಾನ್ ವೆಜ್ ಬೇಕಾ ಇದಕ್ಕಿಷ್ಟು, ವೆಜ್ ಊಟ ಬೇಕಾ ಸರಿ ಇಷ್ಟಿಟ್ರೇನೆ ಸಿಗೋದು ಅಂತ ರೇಟ್ ಕಾರ್ಡ್ ಫಿಕ್ಸ್ ಆಗಿದೆ. ಗ್ಯಾರಂಟಿ ನ್ಯೂಸ್ಗೆ ಬಂದ ಮಾಹಿತಿ ಪ್ರಕಾರ ಎಣ್ಣೆ ಬೇಕಾದ ಕೈದಿಗಳು ಮಾರುಕಟ್ಟೆ ದರಕ್ಕಿಂತ 3 ಪಟ್ಟು ದುಡ್ಡು ಕೊಡಬೇಕು, ಅವಾಗ ಅವರಿಗೆ ಎಣ್ಣೆ ಸಿಗುತ್ತೆ. ಇನ್ನು ಸೈಡ್ಸ್ಗೆ ಬೇರೆ ರೇಟ್ ಇದೆ. ಹೀಗೆ ಒಂದೊಂದಕ್ಕೂ ಒಂದೊಂದು ರೇಟ್ ಇದೆ. ಐಷಾರಾಮಿ ಟ್ರೀಟ್ಮೆಂಟ್ಗೆ ಆ ರೂಮ್ಗೆ ಹೋಗಬೇಕು. ಹಣವಂತ ಶ್ರೀಮಂತ ಕೈದಿಗಳಿಗೆ ಮಾತ್ರ ಅಲ್ಲಿ ಎಂಟ್ರಿ. ಪರಪ್ಪನ ಅಗ್ರಹಾರದಲ್ಲಿ ಒಂದು ರೂಮ್ ಇದೆ. ಆ ರೂಮ್ಗೆ ಒಂದು ಬಾರಿ ಎಂಟ್ರಿ ಪಡೆದ್ರೆ ಸಾಕು, ಪರಪ್ಪನ ಅಗ್ರಹಾರದ ಆ ಸೆಲ್ ಸ್ವರ್ಗವಾಗಿ ಪರಿಣಮಿಸುತ್ತೆ. ಹಾಗಂತ ಇದು ಸಾಮಾನ್ಯ ಕೈದಿಗಳಿಗೆ ದಕ್ಕುವಂತ ರೂಮ್ ಅಲ್ಲ. ಮನೆಯಲ್ಲಿ ಖಜಾನೆ ತುಂಬಿರುವ ಶ್ರೀಮಂತ ಕೈದಿಗಳಿಗೆ ಮಾತ್ರ ಇಲ್ಲಿ ಎಂಟ್ರಿ ಸಿಗುತ್ತೆ. ಇಲ್ಲಿ ಒಂದು ಬಾರಿ ಎಂಟ್ರಿ ಕೊಟ್ರೆ ಕೈದಿಗಳು ಕೇಳಿದ್ದನ್ನ ಕೈಗಿಡಲು ಜೈಲು ಸಿಬ್ಬಂದಿ ಜಿ ಹುಜೂರ್ ಅಂತ ಅವರ ಎದುರಿಗೆ ನಿಲ್ತಾರೆ. ಅದು ಕೂಡ ಎಂಜಲು ಕಾಸಿಗೆ. ಇದು ಪರಪ್ಪನ ಅಗ್ರಹಾರದ ಜೈಲು ಸಿಬ್ಬಂದಿಯ ಕರ್ಮಕಾಂಡ.
ಪರಪ್ಪನ ಅಗ್ರಹಾರದಲ್ಲಿರೋ ಆ ಸ್ಪೆಷಲ್ ರೂಮ್ ಯಾವುದು, ಅಲ್ಲಿ ಸಿಗಲಿರುವಂತಹ ಫೆಸಿಲಿಟಿಗಳು ಏನು? ಇಷ್ಟೆಲ್ಲ ಆರೋಪಗಳು ಕೇಳಿ ಬಂದ ಬಳಿಕ ಎಚ್ಚೆತ್ತುಕೊಳ್ತಾ ಪೊಲೀಸ್ ಇಲಾಖೆ ಕೋಟಿ ಕೋಟಿ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕೋದಕ್ಕೆ ಮುಂದಾಯ್ತಾ ಗೃಹ ಇಲಾಖೆ? ಅಧಿಕಾರಿಗಳು ನೀಡುವ ಸಮಜಾಯಿಸಿ ಏನು? ಗೃಹ ಸಚಿವರು ನೀಡಿದ ಖಡಕ್ ಸೂಚನೆಗೆ ಪರಪ್ಪನ ಅಗ್ರಹಾರದಲ್ಲಿರೋ ಆ ಒಂದು ರೂಮ್ಗೆ ಹೋಗೋದಕ್ಕೆ ಎಷ್ಟು ದುಡ್ಡನ್ನ ಕೊಡ್ಬೇಕು ಗೊತ್ತಾ? ಅಷ್ಟು ದುಡ್ಡನ್ನ ಕೊಟ್ಟು ಹೋಗೋದಕ್ಕೆ ಪರದಾಡೋದು ಯಾಕೆ ಖೈದಿಗಳು? ಆ ರೂಮ್ನ ವಿಶೇಷತೆ ಏನು? ಅಲ್ಲಿ ಸಿಗುವಂತಹ ಐಷಾರಾಮಿ ಸೌಲಭ್ಯಗಳ ಬಗ್ಗೆ ನೀವು ಕೇಳಿದ್ರೆ ದಂಗಾಗ್ ಹೋಗ್ತೀರಾ. ಇದ ನಮ್ಮ ವ್ಯವಸ್ಥೆ. ಹೀಗೆ ಕಾನೂನನ್ನ ಕಾಪಾಡ್ತಾ ಇದ್ದಾರಾ ಜೈಲು ಸಿಬ್ಬಂದಿ? ಹಣಕ್ಕಾಗಿ ಇಷ್ಟೊಂದು ನಾಚಿಕೆ ಬಿಟ್ರ ದುಡ್ಡಿಗಾಗಿ ಇವರು ಏನ್ ಮಾಡೋದಕ್ಕೂ ರೆಡಿನಾ ಅನ್ನೋ ಸಂಶಯ ನಿಮ್ಮಲ್ಲಿ ಮೂಡದೇ ಇರುವುದಿಲ್ಲ. ಅಷ್ಟಕ್ಕೂ ಆ ರೂಮ್ ಯಾವುದು? ಅದು ಶ್ರೀಮಂತ ಕೈದಿಗಳಿಗೆ ಮೀಸಲಾಗಿದ್ದು ಯಾಕೆ? ಬನ್ನಿ ನೋಡೋಣ.
ಅವರು ಬರ್ಬೇಕು, ಹಂಗೆ ವಿಡಿಯೋ ಕವರ್ ಮಾಡಿ ಅವರು ಬರ್ಬೇಕು, ನಾವು ಅಲ್ಲಿ ಬರ್ಬೇಕು, ಹಂಗೆ ಮಾಡ್ಬೇಕು.
ಎದುರಲ್ಲಿ ಚಿಕನ್ದೋ ಮಟನ್ದೋ ಪೀಸ್ ಇಟ್ಕೊಂಡು ಕೂತಿರೋ ವ್ಯಕ್ತಿ, ಅದರಲ್ಲಿ ಒಂದಿಷ್ಟು ಈರುಳ್ಳಿ ಪೀಸ್, ಬೆಡ್ ಮೇಲೆ ಸಾಲಾಗಿ ಕುಳಿತಿರೋ ಕ್ರಿಮಿನಲ್ಸ್, ತಟ್ಟೆ, ಪ್ಲಾಸ್ಟಿಕ್ ಡ್ರಮ್, ಹೀಗೆ ಕೈಗೆ ಸಿಕ್ಕ ವಸ್ತುಗಳನ್ನ ಬಾರಿಸಿಕೊಂಡು ಕುಣಿತಿರೋ ಸಹ ಕೈದಿಗಳು. ರಾಜಾಧಿರಾಜರು ರಾಜಗಾಂಭೀರ್ಯದಲ್ಲಿ ಕುಳಿತು ನರ್ತಕರ ನರ್ತನವನ್ನ ನೋಡಿ ಖುಷಿ ಪಡೋ ರೀತಿ ಐಷಾರಾಮಿ ಬೆಡ್ ಮೇಲೆ ಕುಳಿತಿರೋ ಇವ್ರು. ಆಹಾ, ಎಂತಹ ರಾಜವೈಭೋಗ ಇದು! ಅಲ್ಲಿ ಇಲ್ಲಿ ಸಿಗಲು ಸಾಧ್ಯವ? ಸಿಕ್ಕರೆ ಪಬ್ಬು, ಡಿಸ್ಕೋಥೆಕ್ನಲ್ಲಿ ಮಾತ್ರ. ಅದು ಬಿಟ್ರೆ ನೀವು ಪರಪ್ಪನ ಅಗ್ರಹಾರಕ್ಕೆ ಬರಬೇಕು. ಬಂದ್ರೂ ಕೂಡ ಆ ರೂಮಿಗೆ ನೀವು ಎಂಟ್ರಿ ಪಡಿಬೇಕು. ಪರಪ್ಪನ ಅಗ್ರಹಾರದ ಈ ರೂಮ್ಗೆ ಭಾರಿ ಡಿಮ್ಯಾಂಡ್. ಇಲ್ಲಿಗೆ ಒಂದು ಬಾರಿ ಎಂಟ್ರಿ ಪಡೆದ್ರೆ ಐಷಾರಾಮಿ ಜೀವನ. ಎಸ್, ನೀವು ಕೇಳಿದ್ದು ಸರಿ. ಪರಪ್ಪನ ಅಗ್ರಹಾರದಲ್ಲಿ ಒಂದು ರೂಮ್ಗೆ ಭಾರಿ ಬೇಡಿಕೆ ಇದೆ. ಹೈಫೈ ಲಾಡ್ಜ್ನ ಕೋಣೆಗಳಿಗೆ ಹೇಗೆ ಡಿಮ್ಯಾಂಡ್ ಇರುತ್ತೋ ಅದೇ ಮಟ್ಟದ ಡಿಮ್ಯಾಂಡ್ ಈ ರೂಮ್ಗೆ ಇದೆ. ಈಗ ನೋಡಿದ ದೃಶ್ಯಗಳೆಲ್ಲವೂ ಆ ರೂಮ್ನಲ್ಲಿಯೇ ನಡೆದಿದ್ದು. ಹೀಗೆ ಬದುಕಲು ಆ ರೂಮ್ನಲ್ಲಿ ಮಾತ್ರ ಸಾಧ್ಯ. ಉಳಿದ ರೂಮ್ನಲ್ಲಿ ಇಲ್ಲ ಅಂತಿಲ್ಲ, ಇದೆ. ಆದ್ರೆ ಈ ರೂಮ್ ವಿಶೇಷ. ಇದು ಶ್ರೀಮಂತರ ರೂಮ್. ಕಾಸು ಇದ್ದವನೇ ಈ ರೂಮ್ಗೆ ಬಾಸು, ಇಲ್ಲವಾದವನಿಗೆ ಇಲ್ಲಿ ಎಂಟ್ರಿ ಇಲ್ಲ. ಒಂದನೇ ಬ್ಯಾರಕ್, ಮೂರನೇ ರೂಮ್, ವಿಲಾಸಿ ಬದುಕಿನ ತಾಣ. ಈ ಕೋಣೆಗೆ ಹೋಗಲು ಎಂಟ್ರಿ ಫೀಸ್ ಎಷ್ಟು ಗೊತ್ತಾ? ಪರಪ್ಪನ ಅಗ್ರಹಾರದ ಒಂದನೇ ಬ್ಯಾರಕ್ನಲ್ಲಿರುವ ಮೂರನೇ ರೂಮ್ಗೆ ಹೋಗೋಕೆ ಕೈದಿಗಳು ನಾ ಮುಂದು ತಾ ಮುಂದು ಅಂತ ತಯಾರಾಗ್ತಾರೆ. ಆದ್ರೆ ಅಲ್ಲಿಗೆ ಹೋಗೋದು ಅಷ್ಟು ಸರಳವಿಲ್ಲ. ಸಾಧಾರಣ ಕೈದಿಗಳಿಗಂತೂ ಅದು ಕನಸಿನ ಸ್ವರ್ಗ. ಇಲ್ಲಿರುವಷ್ಟು ಆರಾಮದಾಯಕವಾಗಿ ಇರೋಕೆ ಸಾಧ್ಯವಿಲ್ಲ. ಇಲ್ಲಿ ಪ್ರವೇಶ ಪಡೆಯಲು ಒಂದು ಫೀಸ್ ಇದೆ. ಹಾಗಂತ ಜೈಲು ಮ್ಯಾನ್ಯುಯಲ್ನಲ್ಲಿ ಆ ಫೀಸ್ ನಿಗದಿಯಾಗಿಲ್ಲ. ಇದು ಭ್ರಷ್ಟ ಅಧಿಕಾರಿಗಳಿಗೆ ಲಂಚದ ರೂಪದಲ್ಲಿ ನೀಡಬೇಕಾದ ಫೀಸ್. ಅದು ಎಷ್ಟು ಗೊತ್ತಾ? ಬರೋಬ್ಬರಿ 50,000 ರೂಪಾಯಿ.
ಹೌದು, ನೀವು ಕೇಳಿದ ಮಾತು ನಿಜ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಒಬ್ಬ ಕೈದಿಯಿಂದ 50,000 ರೂಪಾಯಿ ಪೀಕಿ ಈ ಕೋಣೆಗೆ ಶಿಫ್ಟ್ ಮಾಡ್ತಾರೆ ಅಧಿಕಾರಿಗಳು. ಒಂದು ಬಾರಿ ಈ ಕೋಣೆಗೆ ಎಂಟ್ರಿ ಪಡೆದ್ರೆ ಮುಗೀತು. ಕೈದಿಗಳನ್ನ ಕ್ಯಾರೆ ಅನ್ನಲು ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಇಲ್ಲಿಗೆ ಬರಲ್ಲ. ಆಗ ಇವರು ಆಡಿದ್ದೇ ಆಟ, ಹೂಡಿದ್ದೇ ಕೂಟ. ಹೀಗಾಗಿ ಇಲ್ಲಿಗೆ ಬರಲು ಕೈದಿಗಳು ಹರಸಾಹಸ ಪಡ್ತಾರೆ. ಕೆಲವು ರೌಡಿಗಳು ಫೋನ್ ಮಾಡಿ ಅನೇಕರಿಗೆ ಬೆದರಿಕೆ ಹಾಕಿ ಹಣ ಪಡೆದು ಅದನ್ನ ಜೈಲಾಧಿಕಾರಿಗಳಿಗೆ ನೀಡಿ ಇಲ್ಲಿಗೆ ಬರ್ತಾರೆ. ಇನ್ನು ಕೆಲವರು ಮನೆಯವರಿಂದ ಅಧಿಕಾರಿಗಳ ಜೇಬಿಗೆ ಗಿಂಬಳ ತುಂಬಿ ಇಲ್ಲಿ ಬಂದು ಐಷಾರಾಮಿ ಬದುಕು ಸಾಗಿಸ್ತಾರೆ. 50 ಜನರು ಇರಬೇಕಾದ ಕೋಣೆಯಲ್ಲಿ 25 ಖೈದಿಗಳು. ಹಣವಂತ ಕೈದಿಗಳಿಗಾಗಿಯೇ ಮೀಸಲಿರುವ ರೂಮ್. ಕಾನೂನಿನ ಪ್ರಕಾರ ಈ ರೂಮ್ನಲ್ಲಿ 50 ಜನ ಖೈದಿಗಳಿರಬೇಕು. ಆದ್ರೆ ಇಲ್ಲಿ ಇರೋದು ಕೇವಲ 25 ಜನ. ಕಾರಣ ಸಿಂಪಲ್, ಈಗಾಗಲೇ ಹೇಳದಂತೆ ಇದು ಹಣವಂತ ಕೈದಿಗಳಿಗೆ ಎಂದೇ ಜೈಲು ಅಧಿಕಾರಿಗಳು ವಿಶೇಷವಾಗಿ ಗುರುತಿಸಿರುವ ಕೋಣೆ. ಇಲ್ಲಿಗೆ ಎಂಟ್ರಿ ಸಿಗಬೇಕು ಅಂದ್ರೆ ಜೈಲಾಧಿಕಾರಿಗಳ ಜೇಬು ದಂಡಿ ದಂಡಿಯಾಗಿ ತುಂಬಿಸಬೇಕು, 50,000 ಕೊಡಬೇಕು. ಹೀಗಾಗಿ ಅಷ್ಟು ಹಣ ಕೊಟ್ಟು ಎಂಟ್ರಿ ಪಡೆಯಬಲ್ಲವರು ಮಾತ್ರ ಇಲ್ಲಿಗೆ ಬರ್ತಾರೆ. ಅವರ ಸಂಖ್ಯೆ 25 ಮಾತ್ರ. ಆದ್ರೆ ಈಗಲೂ ಕೂಡ ಕೈದಿಗಳು ಇಲ್ಲಿಗೆ ಎಂಟ್ರಿ ಕೊಡಲು ಪೈಪೋಟಿ ನಡೆಸುತ್ತಾರೆ. ಜೈಲು ಅಧಿಕಾರಿಗಳೊಂದಿಗೆ ಚೌಕಾಸಿಗೆ ಇಳಿತಾರೆ. ಈ ರೂಮ್ಗೆ ಬಂದ್ರೆ ಎಲ್ಲ ಸಿಗುತ್ತೆ ಅಂತ ಅಲ್ಲ, ಆಮೇಲೆಯೂ ಕೂಡ ವಸೂಲಿ ಕಾರ್ಯಕ್ರಮ ಮುಂದುವರಿಯುತ್ತಲೇ ಇರುತ್ತೆ. ಈ ರೂಮ್ಗೆ ಬಂದ ಕೈದಿಗಳಿಂದ ಬೇಕಾಬಿಟ್ಟಿ ವಸೂಲಿ ಮಾಡ್ತಾರೆ ಜೈಲು ಸಿಬ್ಬಂದಿ. ಅವರು ಕೇಳಿದ್ದನ್ನ ತಂದು ಒದಗಿಸಲು ಒಂದಕ್ಕೆ 3 ಪಟ್ಟು ದರ ನಿಗದಿ ಮಾಡ್ತಾರೆ. ಈಗಾಗಲೇ ಹೇಳದಂತೆ ಹೆಂಡ ಬೇಕು ಅಂದ್ರೆ ಮಾರ್ಕೆಟ್ ರೇಟ್ಗಿಂತ 3 ಪಟ್ಟು ಹೆಚ್ಚು ದುಡ್ಡು ಕೊಡಬೇಕು. ಸೈಡ್ಸ್ಗೆ ಬೇರೆ ರೇಟ್, ಹೀಗೆ ಒಂದೊಂದಕ್ಕೂ ಒಂದೊಂದು ರೇಟ್ ಇದೆ. ಈ ರೂಮ್ ಜೈಲು ಸಿಬ್ಬಂದಿಗೆ ಕುಳಿತಲ್ಲಿಯೇ ಕುಬೇರನನ್ನಾಗಿಸುವ ವರದಾನವಿದ್ದಂತೆ.
ಇಷ್ಟೆಲ್ಲ ನಡೀತಿದ್ರು ಕಣ್ಮುಚ್ಚಿ ಕುಳಿತಿದ್ಯಾ ಇಲಾಖೆ? ಹರಾಮಿ ಹಣ ತಿನ್ನುವ ಅಧಿಕಾರಿಗಳ ಮೇಲೆ ಇಲ್ವಾ ಕ್ರಮ? ಪರಪ್ಪನ ಅಗ್ರಹಾರದಲ್ಲಿ ಇಷ್ಟೆಲ್ಲವೂ ರಾಜಾರೋಷವಾಗಿ ನಡೀತಿದೆ. ಇದ್ಯಾವುದೂ ಕೂಡ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಬಂದ್ರೂ ಕೂಡ ಜಾಣ ಕುರುಡುತನ ಪ್ರದರ್ಶನ ಮಾಡ್ತಿದಾರ. ದರ್ಶನ್ ವಿಚಾರವಾಗಿ ಇಷ್ಟು ಖಡಕ್ಕಾಗಿ ನಡೆದುಕೊಳ್ತಿರೋ ಜೈಲು ಸಿಬ್ಬಂದಿ ಉಳಿದ ಕೈದಿಗಳಿಗೆ ಇಷ್ಟು ಸೌಲಭ್ಯಗಳನ್ನ ನೀಡ್ತಿರೋದು ಹೇಗೆ? ಅದು ಕೂಡ ಹಿರಿಯ ಅಧಿಕಾರಿಗಳ ಕಣ್ಣು ತಪ್ಪಿಸಿ. ಅಷ್ಟು ಧೈರ್ಯ ಅವರಿಗೆ ಬಂದಿದ್ದೆಲ್ಲಿಂದ? ಅವರಿಗೆ ತಮ್ಮ ಮೇಲೆ ಕ್ರಮವಾಗುತ್ತೆ ಅನ್ನೋ ಭಯ ಇಲ್ವಾ? ಅಥವಾ ಕ್ರಮವಾಗೋಕೆ ಸಾಧ್ಯವೇ ಇಲ್ಲ ಅನ್ನೋ ಭರವಸೆಯ? ಕ್ರಮವಾದ್ರೂ ಪಾರಾಗಲು ಪರ್ಯಾಯ ದಾರಿ ಇದೆ ಅನ್ನೋ ಆತ್ಮವಿಶ್ವಾಸವ? ಯಾವ ಧೈರ್ಯದ ಮೇಲೆ ಈ ಮಟ್ಟದ ರಾಜಾರೋಷ ವಸೂಲಿ ದಂಧೆಯನ್ನ ಪರಪ್ಪನ ಅಗ್ರಹಾರದ ಸಿಬ್ಬಂದಿ ಮಾಡ್ತಿದ್ದಾರೆ ಅನ್ನೋದು ಆಶ್ಚರ್ಯ ಹುಟ್ಟಿಸುವ ಸಂಗತಿ. ಎಲ್ಲ ಮುಗಿದ ಮೇಲೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು. ಅದೇ ಸಿದ್ಧ ಮಾದರಿ ಉತ್ತರ ಕೊಟ್ಟ ಹಿರಿಯ ಆಫೀಸರ್ಸ್. ಊರು ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕಿದ್ರು ಅನ್ನೋ ಗಾದೆ ಮಾತಿದೆ. ಹಾಗೆ ಇಷ್ಟೆಲ್ಲ ನಡೆದ ಮೇಲೆ ಈಗ ಜೈಲಿನ ಹಿರಿಯ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರದ ವಿಡಿಯೋಗಳು ವೈರಲ್ ಆಗ್ತಿದ್ದಂತೆ ರಾತ್ರೋರಾತ್ರಿ ಕಾರಾಗೃಹ ತಪಾಸಣೆ ಮಾಡಲಾಗಿದೆ. 100 ಸಿಬ್ಬಂದಿಗಳೊಂದಿಗೆ ತಲಾಶು ಮಾಡಿದ್ರೂ ಕೂಡ ಯಾವ ವಸ್ತುಗಳು ಪತ್ತೆಯಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮಾಧ್ಯಮ ಪ್ರಕಟಣೆ ಬಿಡುಗಡೆ ಮಾಡಿರುವ ಕಾರಾಗೃಹಗಳ ಹೆಚ್ಚುವರಿ ಮಹಾನಿರೀಕ್ಷಕ ಆನಂದ ರೆಡ್ಡಿ, ಜೈಲಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಲಾಗಿದೆ. ರಾಜಾತಿಥ್ಯ ಪಡೆದ ಕೈದಿಗಳನ್ನ ಹಾಗೂ ಕೆಲ ಅಧಿಕಾರಿಗಳನ್ನ ವಿಚಾರಣೆ ಮಾಡಲಾಗಿದೆ. ರಿಲೀಸ್ ಆಗಿರುವ ಕೆಲ ವಿಡಿಯೋಗಳ ಪೈಕಿ 2023ರಲ್ಲಿ ಚಿತ್ರೀಕರಿಸಲಾದ ವಿಡಿಯೋಗಳು ಅಂತ ಹೇಳಿದ್ದು, ಸದ್ಯದಲ್ಲಿಯೇ ಈ ವಿಡಿಯೋ ಮಾಡಿದ್ದು ಯಾರು, ಹರಿಬಿಟ್ಟಿದ್ದು ಯಾರು ಅನ್ನೋದನ್ನ ಪತ್ತೆ ಮಾಡಲಾಗುವುದು ಅಂತ ಹೇಳಲಾಗಿದೆ. ಪ್ರತಿ ಬಾರಿ ಪರಪ್ಪನ ಅಗ್ರಹಾರದಲ್ಲಿ ಇಂತಹ ಘಟನೆಗಳು ನಡೆದಾಗ ಸಿಗೋ ಸಿದ್ಧ ಉತ್ತರಗಳನ್ನೇ ಆನಂದ ರೆಡ್ಡಿ ನೀಡಿದ್ದಾರೆ. ಇದು ಈಗಿನ ವಿಡಿಯೋವಲ್ಲ, ಹಳೆ ವಿಡಿಯೋ ಅಂತ. ಆದ್ರೆ ವಿಡಿಯೋ ಒಂದರಲ್ಲಿ ಕಂಡುಬರುವ ಪತ್ರಿಕೆಯಲ್ಲಿ ಇತ್ತೀಚಿನ ದಿನಾಂಕ ನಿಗದಿಯಾಗಿದ್ದು ಸ್ಪಷ್ಟವಾಗಿ ಕಾಣ್ತಿದೆ. ಇಷ್ಟಾದರೂ ಕೂಡ ಇದು ಹಳೆಯ ವಿಡಿಯೋ ಅಂತ ಹೇಳಲಾಗ್ತಿದೆ. ಓಕೆ ಫೈನ್, ಹಳೆ ವಿಡಿಯೋ ಆದ್ರೂ ಪರಪ್ಪನ ಅಗ್ರಹಾರದಲ್ಲಿ ಇಂತಹದು ನಡೀತಿದೆ ಅಂತ ವಿಡಿಯೋ ಒಂದು ಆಚೆ ಬಂದಾಗ್ಲೇ ಕಾರಾಗೃಹದ ಹಿರಿಯ ಅಧಿಕಾರಿಗಳಿಗೆ ಗೊತ್ತಾಗೋದ? ಇದರಾಚೆಗೆ ಅವರಿಗೆ ಮಾಹಿತಿಗಳೇ ಸಿಗಲ್ವಾ? ಅಂದ್ರೆ ಇವರ ಕಣ್ಣಿಗೆ ಇಷ್ಟು ವರ್ಷ ಮಣ್ಣೆರಚಲಾಗಿದೆ ಅಂತ ಅರ್ಥ ಅಲ್ವಾ? ಹೀಗೆ ಹಿರಿಯ ಅಧಿಕಾರಿಗಳ ಮೂಗಿನ ಕೆಳಗೆ ಈ ರೀತಿ ಅಕ್ರಮಗಳನ್ನ ಸರಳವಾಗಿ ನಡೆಸಬಹುದಾ? ಯಾವುದೇ ಕ್ರಮವಿಲ್ಲದೆ ಸರಳವಾಗಿ ಪರಪ್ಪನ ಅಗ್ರಹಾರದಲ್ಲಿ ಡ್ಯೂಟಿ ಮಾಡಬಹುದಾ? ಇಂತಹ ಸಾವಿರ ಪ್ರಶ್ನೆಗಳು ಹುಟ್ಟುತ್ತವೆ.
ಇದನ್ನೆಲ್ಲ ಸಹಿಸೋಕೆ ಸಾಧ್ಯವೇ ಇಲ್ಲ. ಪರಂ ಗರಂ. ಎಡಿಜಿಪಿ ದಯಾನಂದ್ ಅವರಿಂದ ವರದಿಗೆ ಆಗ್ರಹ. ಇನ್ನು ವಿಡಿಯೋ ವೈರಲ್ ವಿಚಾರದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಗರಂ ಆಗಿದ್ದಾರೆ. ಕಠಿಣ ಕ್ರಮ ಕೈಗೊಂಡರೂ ಕೂಡ ಇದು ಪದೇ ಪದೇ ನಡೆಯುತ್ತಲೇ ಇದೆ. ಇದನ್ನ ಯಾವುದೇ ಕಾರಣಕ್ಕೂ ಸಹಿಸೋಕೆ ಸಾಧ್ಯವಿಲ್ಲ. ಯಾರು ಉಸ್ತುವಾರಿ ಇದ್ದಾರೋ ಅವರ ವಿರುದ್ಧ ಕ್ರಮ ಆಗಲೇಬೇಕು. ಎಡಿಜಿಪಿ ಅವರಿಂದ ವರದಿ ಕೇಳಿದ್ದೇನೆ. ಸದ್ಯದಲ್ಲಿಯೇ ಅಧಿಕಾರಿಗಳೊಂದಿಗೆ ಸಭೆ ನಡೆಸ್ತೇನೆ ಅಂತ ಹೇಳಿದ್ದಾರೆ.
ಹಿಂದೆ ಕೂಡ ಬಹಳಷ್ಟು ಕಡೆ ಇಂಥದ್ದು ಆದಂಥ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ, ಬೆಳಗಾಮಲ್ಲಿ ಇಲ್ಲೆಲ್ಲ ಆದಾಗ ಅಧಿಕಾರಿಗಳನ್ನ ಕೆಲವರನ್ನ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕ್ರಮನೂ ಕೂಡ ತಗೊಂಡಿದ್ದೇವೆ. ಆದರೆ ಇಲ್ಲಿ ಪದೇ ಪದೇ ಈಗ ಆಗ್ತಾ ಇದೆ ಅಂತೇಳಿ ಹಿಂದೆ ಕೂಡ ಈ ರೀತಿ ಆದಂಥ ಸಂದರ್ಭದಲ್ಲಿ ಕೆಲವರನ್ನ ಸಸ್ಪೆಂಡ್ ಮಾಡಿದ್ದು. ಈಗ ನಾನು ನಿನ್ನೆ ಕೂಡ ನಮ್ಮ ಯಾರು ಇನ್ಚಾರ್ಜ್ ಇದ್ದಾರೆ ದಯಾನಂದ್ ಅವರು, ಅಲ್ಲಿ ADGP ಅವರನ್ನು ನಾವು ಮುಖ್ಯಸ್ಥರನ್ನಾಗಿ ಮಾಡಿದ್ವಿ. ಅವರು ನಿನ್ನೆ ಏನೋ ರಜೆ ಇದ್ದಾರೆ ಅಂತ ಹೇಳಿದ್ರು. ನಾನು ಮಾತಾಡಿದೆ, ಪದೇ ಪದೇ ಈ ರೀತಿ ಆಗ್ತಾ ಇದೆ, ಯಾರು ಇದಕ್ಕೆ ಹೊಣೆ ಆಗ್ತಾರೆ, ಯಾರು ಸೂಪರಿಂಟೆಂಡೆಂಟ್ ಇದ್ದಾರೆ, ಯಾರು ಕೆಳಗಿನ ಲೆವೆಲಿನ ಅಧಿಕಾರಿಗಳಿದ್ದಾರೆ, ಅವ್ರ ಮೇಲೆ ಇಮಿಡಿಯೇಟ್ ಆಗಿ ಕ್ರಮ ತಗೊಳ್ಬೇಕು, ನನಗೆ ವರದಿಯನ್ನು ಕೊಡಬೇಕು ಅಂತ ನಾನು ಕೇಳಿದ್ದೇನೆ.
ಕ್ರಮಗಳು ಪ್ರತಿ ಬಾರಿ ಆಗುತ್ತಲೇ ಇವೆ. ಸಂಬಳವನ್ನು ತಿಂದು ಗಿಂಬಳಕ್ಕೂ ಕೈ ಚಾಚಿದವರನ್ನ ಮನೆಗೆ ಕೂಡ ಕಳುಹಿಸಲಾಗಿದೆ. ಆದರೆ ಪರಪ್ಪನ ಅಗ್ರಹಾರ ಮಾತ್ರ ಸುಧಾರಿಸುತ್ತಿಲ್ಲ. ಪ್ರತಿ ವರ್ಷ ಒಳಗೆ ನಡೆಯುವ ಕರಾಳ ದಂಧೆಗಳ ಮುಖಗಳು ಬಯಲಾಗುತ್ತಲೇ ಇವೆ. ಇದಕ್ಕೆ ಶಾಶ್ವತವಾದ ಒಂದು ಕಡಿವಾಣ ಬೀಳಬೇಕು. ಇಲ್ಲವಾದ್ರೆ ಜೈಲು, ಜೈಲು ಶಿಕ್ಷೆಯ ಭಯ ಸಮಾಜದಲ್ಲಿ ಉಳಿಯಲು ಸಾಧ್ಯವಾಗೋದಿಲ್ಲ. ಅಪರಾಧಿಗಳಿಗೆ ಕಡಿವಾಣವೂ ಕೂಡ ಬೀಳಲ್ಲ.
Parappana Agrahara, 5 star Agrahara, party hall Agrahara, jolly Agrahara ಅನ್ನೋ ಕುಖ್ಯಾತ ಬಿರುದುಗಳನ್ನ ಪಡೆದುಕೊಳ್ತಾ ಇದೆ. ಇದು ಪೊಲೀಸ್ ವ್ಯವಸ್ಥೆಗೆ ಜೈಲು ಅಧಿಕಾರಿಗಳ ಬದ್ಧತೆಯನ್ನೇ ಪ್ರಶ್ನೆ ಮಾಡುವ ರೀತಿ ಭಾಸವಾಗ್ತಾ ಇದೆ. ಇದನ್ನ ಗೃಹ ಇಲಾಖೆ ಹೇಗೆ ನಿಭಾಯಿಸಲಿದೆ, ಶಾಶ್ವತ ಪರಿಹಾರ ಹೇಗೆ ಕಲ್ಪಿಸಲಿದೆ ಅನ್ನೋದನ್ನ ಕಾದು ನೋಡಬೇಕು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.